ವೀಕ್ಷಕರ, ದಿನಾಂಕ 29/2025ರಂದು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ವಾಲ್ಮೀಕಿ ಸಮುದಾಯದ ಮುಖಂಡರು ಕುರುಬ ಸಮುದಾಯವನ್ನು ಎಸ್ಟಿ ಪಟ್ಟಿಗೆ ಸೇರಿಸಲು ನಡೆಸುತ್ತಿರುವ ಸರ್ಕಾರದ ಹುನ್ನಾರವನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು. ರಾಜ್ಯದಲ್ಲಿ ನಕಲಿ ಎಸ್ಟಿ ಜಾತಿ ಪ್ರಮಾಣ ಪತ್ರವನ್ನು ಸೃಷ್ಟಿಸಿಕೊಂಡು ಸರ್ಕಾರದ ಸೌಲಭ್ಯವನ್ನು ಪಡೆದುಕೊಳ್ಳುತ್ತಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕೂಡ್ಲಿಗಿ ತಾಲೂಕಿನ ವಾಲ್ಮೀಕಿ ಮುಖಂಡರುಗಳಾದ ಕೂಡ್ಲಿಗಿ ಭೀಮಣ್ಣ, ಸೂರ್ಯಪಾಪಣ್ಣ, ಮಯೂರ ನಾಗಮಣಿ, ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಕಾವಲಿ ಶಿವಣ್ಣ, ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ತಾಲೂಕು ಅಧ್ಯಕ್ಷರಾದ ಸುರೇಶ್ ರವರು ಸೇರಿದಂತೆ ವಾಲ್ಮೀಕಿ ಮುಖಂಡರು ಮತ್ತು ನೂರಾರು ಸಮುದಾಯದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಕೂಡ್ಲಿಗಿ ವರದಿಗಾರರು ಫಕ್ಕೀರಪ್ಪ ಹೆಗ್ಡಾಳ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಕುಲ ಬಾಂಧವರೇ, ಇವತ್ತೇನು ಸನ್ಮಾನ್ಯ ವಾಲ್ಮೀಕಿ ಗುರುಪೀಠದಿಂದ ನಮಗೆ ಒಂದು ಮೊನ್ನೆ ತಾನೇ ಒಂದು ಸಂದೇಶ ಕಳಿಸಿದ್ರು. ಆ ಸಂದೇಶ ಏನಪ್ಪಾ ಅಂದ್ರೆ, ನಾವೆಲ್ಲ ಕೇವಲ ಮನವಿ ಕೊಡ್ತಕ್ಕಂಥ ಸಂದೇಶ, ಇದು ಹೋರಾಟ ಅಲ್ಲ. ಶಾಂತಿಯುತವಾಗಿ ಎಲ್ಲ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ನಾವೆಲ್ಲರೂ ಕೂಡ ಒಂದು ಮನವಿ ಕೊಡನ್ರಿ. ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಎಚ್ಚರದಿಂದಿದ್ರೆ ಮುಂದಿನ ದಿನಗಳಲ್ಲಿ ಬಹುದೊಡ್ಡ ಹೋರಾಟ ಮಾಡಬೇಕು ಅಂತ ಸನ್ಮಾನ್ಯ ಪೀಠದ ಗುರುಗಳು ಆದೇಶ ಕೊಟ್ಟಿದ್ದಾರೆ. ಆ ಆದೇಶದ ಮೇರೆಗೆ ಇವತ್ತೇನು ನಮ್ಮ ಮಿತ್ರ ಅಧ್ಯಕ್ಷ ಇವತ್ತೇನು ಒಂದು ಕರೆ ಕೊಟ್ಟಿದ್ದಕ್ಕೆ ತಾವೆಲ್ಲರೂ ಕೂಡ ಒಂದು ಫೋನಿನ ಮುಖಾಂತರ ಇಷ್ಟೊಂದು ಜನಸಂಖ್ಯೆ ಬಂದಿರೋದು ನೋಡಿದ್ರೆ ಬಹಳ ಎಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಇವತ್ತೇನು ನಮ್ಮ ಸಮಾಜ ತಮಗೆಲ್ಲ ಗೊತ್ತಿರ್ಬೋದು, ನಾಯಕ ಯುದ್ಧಕ್ಕೆ ಯಾವತ್ತೂ ಕೂಡ ನಾಯಕರಿಗೆ ಯುದ್ಧ ಅಂದ್ರೆ ಹಬ್ಬ ಹೊತ್ತು ಯಾವತ್ತು ಏಡಿಗಳ ಲಕ್ಷಣ ಅಲ್ಲ ನಮ್ದು. ಇವತ್ತು ಸಿದ್ದರಾಮಯ್ಯನವರು ಜೇನು ತೊಟ್ಟಿಗೆ ಕಲ್ಲು ಹೊಡೆದಿದ್ದಾರೆ, ಅದರ ಊಟವನ್ನ ಮುಂದಿನ ದಿನಗಳಲ್ಲಿ ಉಣ್ತಾರೆ. ಇವತ್ತು ಜೇನು ನೊಣವನ್ನ ತಾವು ಏನು ಮುಟ್ಟಿದ್ದೀರಾ, ಇವತ್ತು ಸಮಾಜದ ತಮಗೆ ಗೊತ್ತಿರ್ಬೋದು, ತಾವು ಕೂಡ LLB ಓದಿದ್ದೀರಾ, ಸಮಾಜದ ಚಿಂತನೆ ಇರ್ತಕ್ಕಂಥವ್ರು, ಬಹಳ ಹಿಂದುಳಿದ ಜಾತಿಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ತಾವು ಬೆಳೆದಂತವ್ರು. ನಾವು ಕೂಡ ಬಹುದೊಡ್ಡ ಅಭಿಮಾನಿ ಕೂಡ, ನಾನು ಸಿದ್ದರಾಮಯ್ಯನ ಅಭಿಮಾನಿ. ಆದ್ರೂ ಕೂಡ ಸಮಾಜ ಅಂತ ಬಂದ್ರೆ ಇವತ್ತು ನನ್ನ ತಂದೆ ಆಗಿರ್ಲಿ ಅಣ್ಣನೇ ಆಗಿರ್ಲಿ ಖಂಡಿಸುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡ್ಬೇಕಾಗಿದೆ. ಇವತ್ತು ನಾವು ಏನಪ್ಪಾ ಅಂದ್ರೆ ತನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು 1999ರಲ್ಲಿ ಕೇಂದ್ರದಲ್ಲಿ ಒಂದು ಆದೇಶ ಬರ್ತತೆ, ಜಾತಿ ಆಂದೋಲನ ಮಾಡಬೇಕು, ಜಾತಿ ಇವತ್ತು ಕುಲಶಾಸ್ತ್ರ ಅಧ್ಯಯನ ಮಾಡ್ಬೇಕಂತೇಳಿ 1999ರಲ್ಲಿ ಕೇಂದ್ರದಿಂದ ಒಂದು ಬಂದಾಗ ನಮ್ಮ ಬುಡಕಟ್ಟು ಸಮಾಜ ಯಾವ ರೀತಿ ಇತ್ತಪ್ಪ ಅಂದ್ರೆ ಇವತ್ತು ಕೂಡ ತಾವೆಲ್ಲ ಹೋಗ್ಬೋದು. ನಮ್ಮ ಕರ್ನಾಟಕ ಮ್ಯಾಸರಟ್ಟಿ ಆ ಕಡೆಗೆ ಹೋಗ್ರಿ, ನಮ್ಮ ಸಮಾಜ ಇವತ್ತು ಅಂಗಿ ಹಾಕೊಂಡಿಲ್ಲ, ಚಪ್ಪಲಿ ಹಾಕೊಂಡಿಲ್ಲ, ಇವತ್ತಿಗೂ ಕೂಡ ಕಟಿಂಗ್ ಮಾಡಿಸ್ತಾ ಇಲ್ಲ, ನಾಗರಿಕ ಸಮಾಜದಿಂದ ಹಿಂದುಳಿದೈತಿ. ಅಂತ ಒಂದು ಸಮಾಜದಲ್ಲಿ ನಾವು ಒಂದು ಗುಂಡು ಬಂದೂಕ ಯಾವುದು ಇಲ್ಲದಲ್ಲೇ ಯುದ್ಧ ಮಾಡಿ ಇವತ್ತು ನಮ್ಮ ಸಮಾಜ ಕೇವಲ 35 ಲಕ್ಷ ಐತೆ. ಇವತ್ತು ಇಡೀ ರಾಜ್ಯಕ್ಕೆ ಮಾದರಿ ಇರ್ತಕ್ಕಂಥ ನನ್ನ ಸಮಾಜ ಇವತ್ತು ಕೋಟಿಗಟ್ಟಲೆ ಜನಸಮುದಾಯ ಇರ್ಬೇಕಾಗಿತ್ತು. ಯಾಕೆ ಹಿಂದಾಗೈತಂದ್ರೆ ನಾವೆಲ್ಲರೂ ನ್ಯಾಯ ನೀತಿ ನಿಷ್ಠೆಗೆ ಪ್ರಾಣ ಕೊಟ್ಟು ಅತಿ ಹೆಚ್ಚು ಸೈನಿಕರಾಗಿ ಹೋರಾಟ ಮಾಡಿ ಇವತ್ತು ನಮ್ಮ ಸಮುದಾಯ 35 ಲಕ್ಷ ಐತೆ. ಇವತ್ತು ನಿಮ್ಮ ಸಮುದಾಯ 45 ಲಕ್ಷ ಇರ್ಬೋದು, ಆದ್ರೆ ನಮ್ಮ ಸಮಾಜದ ಬಗ್ಗೆ ನೀವು ಚಿಂತನೆ ಮಾಡಬೇಕು. ನಿಮ್ಮ ಸಮಾಜನ ಸೇರ್ಸ್ಕೊಳ್ರಿ, ಬಟ್ ಯಾವ ರೀತಿ ನಮ್ಮ ಟ್ರೈಬಲ್ ಕ್ಯಾಸ್ಟ್ಗಳ ಗುಣಲಕ್ಷಣಗಳು ಇರ್ಬೇಕು ಅವರಿಗೆ. ಇವತ್ತು ನಮ್ಮ ನಾಗರಿಕ ಸಮಾಜದಿಂದ ನಾವೆಲ್ಲರೂ ಮುಜುಗರಕ್ಕೊಳಗಾಗ್ತೀವಿ. ಇವತ್ತು ಯಾರನ್ನಾದ್ರೂ ನಮ್ಮ ಸಮಾಜನ ಕರೀರಿ, ಬಂದು ಇಲ್ಲಿ ಮಾತಾಡಕ್ ಭಯ ಪಡ್ತಾರೆ. ಯಾಕಂದ್ರೆ ನಮ್ಮ ರಕ್ತದಿಂದ ಬಂದಿರ್ತಕ್ಕಂಥದ್ದು, ನಾವೆಲ್ಲ ಕಾಡು ಮೇಡಲ್ಲಿ ಬೆಳೆದಿರ್ತಕ್ಕಂಥವ್ರು. ಆಮೇಲೆ ಯಾವುದೇ ಸಮಾಜದಲ್ಲಿ ಇವತ್ತು ನಮ್ಮ ದೇವದಾಸಿ ಪದ್ಧತಿ ಇದೆ, ನಾವೆಲ್ಲರೂ ಅಸ್ಪೃಶ್ಯರಾಗಿದ್ದೀವಿ. ಅವ್ರನ್ನ ಕರೆದು ಹಾಲುಕ್ಸುವಂತ ಕೆಲಸ ಮಾಡ್ತಾರೆ, ಹಾಲು ಮತದಾರ ಅಂತೇಳಿ. ನಮ್ಮನ್ನ ಯಾರು ಒಳಗ್ ಬಿಟ್ಕೊಳಲ್ಲ. ಈ ಒಂದು ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆಲ್ಲ ಮೀಸಲಾತಿಯನ್ನ ಕೊಟ್ಟದ್ದು ತಾವು ಎಚ್ಚೆತ್ಕೊಬೇಕು ಮಾನ್ಯ ಸಿದ್ದರಾಮಯ್ಯನವರೇ. ಇವತ್ತು ನಮ್ಮ ಸಮಾಜವನ್ನ ನೀವು ಬಹಳ ಕಾನೂನು ರಹಿತವಾಗಿ ಒಡೆದಾಕುವಂತ ಕೆಲಸ ಮಾಡ್ತಿದ್ದೀರಿ. ಹಾಗೆ ಇವತ್ತು ಯಾರು ಕೂಡ ಭಕ್ತರಾಗ್ಲಿ ಅಂಧ ಭಕ್ತರಾಗಬಾರ್ದು. ಇವತ್ತು ನಮ್ಮ ಸಮಾಜದಲ್ಲಿ ಶಾಸಕರಿರ್ಲಿ, ಮಿನಿಸ್ಟರ್ ಇರ್ಲಿ, ಯಾರೇ ಇರ್ಲಿ, 18 ಶಾಸಕರು, 3 MLC, 3 ಸಂಸದರಿದ್ದೀರಾ. ತಾವೆಲ್ಲರೂ ಕೂಡ ಇವತ್ತು ಅಕ್ಕರು ಎಲ್ಲ ರೀತಿಯಿಂದ ಹೇಳಿದ್ರು ರಾಜೀನಾಮೆ ಕೊಡ್ತಾರಂತ. ಇವತ್ತು ನಾವು ಕಳ್ಕೊಂಡ ಮೇಲೆ ಹುಡ್ಕೋದ್ಕಿನ ಕಳೆಯೋದಕ್ಕಿಂತ ಮುಂಚಿತವಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡಬೇಕಾಗಿದೆ. ಹಾಗಾಗಿ ಇವತ್ತು ನಮ್ಮ ಮಾಸ್ ಲೀಡರ್ಗಳು ಅಂತಕ್ಕಂಥವ್ರು ಇದ್ದಾರೆ, ತಾವ್ಯಾರು ಬೇಜಾರಾಗಬಾರ್ದು. ನಾವು ಸ್ವಲ್ಪ ನೇರವಾಗಿ ಮಾತಾಡೋದು, ಅಭಿಮಾನ ಮನೆಯಲ್ಲಿ, ಇದು ನಮ್ಮ ಸಮಾಜ. ಇವತ್ತು ಮಾನ್ಯ ಸತೀಶ್ ಜಾರಕಿಹೊಳಿ ಇದ್ದಾರೆ, ನಾನು ಕೂಡ ಮಾನವ ಹಿಂದುತ್ವ ಬಂಧು ವೇದಿಕೆ ನಾನು ಒಬ್ಬ ಸಂಚಾಲಕ ಇದ್ದೀನಿ. ಅವರು ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಂತ ನಾವು ಆಸೆ.
ಅವರು ಕೂಡ ಭರವಸೆ ಮಾಡ್ತಾರೆ. ನಾವು ಮಾಸ್ ಲೀಡರ್ ಅಂತ ಕರಿತೀವಿ ಮಾನ್ಯ ಶ್ರೀರಾಮುಲು ಅವರನ್ನ. ಅವರು ಕೂಡ ಯಾವ್ದಾದ್ರು ಪ್ರೆಸ್ ಮೀಟ್ ಮಾಡ್ತಾರೆ. ಇವತ್ತು ನಮ್ಮ ಸಮಾಜಕ್ಕಿಂತ ದೊಡ್ಡ ಅನ್ಯಾಯ ಆಗ್ತಿದೆ. ಅವರು ಕೂಡ ವೇದಿಕೆ ಹತ್ರ ಬಂದು ನಮ್ಮ ಸಮಾಜವನ್ನು ಒಗ್ಗೂಡಿಸಿ ನಾವೆಲ್ಲರೂ ಕೂಡ ನಮ್ಮ ಶಕ್ತಿಯನ್ನ ತೋರಿಸ್ಬೇಕು. ಹಾಗಾಗಿ ನನ್ನ ಈ ಒಂದು ಮಾತಾಡಕ್ಕೆ ತಮ್ಗೆಲ್ಲರಿಗೂ ಅವಕಾಶ ಮಾಡಿಕೊಟ್ಟಂತರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ.
ಇವತ್ತು ನಮ್ಮ ವಾಲ್ಮೀಕಿ ಜನಾಂಗಕ್ಕೆ ಅನ್ಯಾಯವಾಗ್ತಕ್ಕಂಥದ್ದು ಖಂಡಿಸ್ಲಿಕ್ಕೆ ಇಷ್ಟು ಜನ ಬಂದಿದ್ದೀರಲ್ಲ, ನಿಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸ್ವಾಮಿ ಸಿದ್ದರಾಮಯ್ಯನವರೇ, ನಿಮ್ಮ ಮೇಲೆ ಮತ್ತು ನಿಮ್ಮ ಸರ್ಕಾರದ ಮೇಲೆ ನಾನು ಬಹಳ ಗೌರವ ನಮ್ಮ ಜನಾಂಗದವರು ಇಟ್ಕೊಂಡಿದ್ದಾರೆ. ಇದಕ್ಕೆ ಸಾಕ್ಷಿ ಏನಪ್ಪ, ಇವತ್ತು ನಮ್ಮ ಜನಾಂಗದವರು ಇವತ್ತು ಕಾಂಗ್ರೆಸ್ ಸರ್ಕಾರದ ಮೇಲೆ, ಸಿದ್ದರಾಮಯ್ಯನ ಮೇಲೆ ಬಹಳ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಏನಪ್ಪ ಅಂತಂದ್ರೆ, ನೀವು ಸುಮಾರು 18 ಸೀಟು ಶಾಸಕರಿಗೆ ಟಿಕೆಟ್ ಕೊಟ್ಟಾಗ ಒಬ್ಬ ಶಾಸಕರನ್ನು ಸೋಲಿಸ್ಲಾರ್ದಂಗ ಇವತ್ತು ನೀವು ಮುಖ್ಯಮಂತ್ರಿ ಆಗಿ ಇವತ್ತು ಚೇರ್ ಮೇಲೆ ಕೂಡ್ಲಿಕ್ಕೆ ನಮ್ಮೆಲ್ಲ ಒಂದು ಎಲ್ಲ ನಾಯಕರ ಒಂದು ಸಮುದಾಯದ ಕೈವಾಡಿರೋದಕ್ಕೆ ಇವತ್ತು ನೀವು ಸಿಂಹಾಸನವನ್ನು ಏರಿ ನೀವು ಕೂತಿದ್ದೀರ ಸಿದ್ದರಾಮಯ್ಯನವರೇ. ದಯಮಾಡಿ ನಿಮ್ಮ ಮೇಲೆ ನಾವು ಬಹಳ ಗೌರವ ಮತ್ತು ಬಹಳ ಪ್ರೀತಿ ಮತ್ತು ಬಹಳ ವಿಶ್ವಾಸ ಇಟ್ಕೊಂಡಿದ್ದೇವೆ. ದಯಮಾಡಿ ಇವತ್ತು ನಮ್ಮ ನಾಯಕರ ಸಮುದಾಯದ ಹೊಟ್ಟೆ ಮೇಲೆ ಹೊಡಿತಕ್ಕಂಥದ್ದಕ್ಕೆ ನೀವು ನೇರ ಹೊಣೆ ಆಗಬಾರ್ದು. ವೇದಿಕೆ ಮೂಲಕ ತಮ್ಮಗೂ ಮತ್ತು ತಮ್ಮ ಸರ್ಕಾರಕ್ಕೂ ಕೈ ಮುಗಿದು ನಾವು ಕೇಳ್ಕೊಳ್ತೇವೆ. ನಾವು ಎಂಥ ಹೋರಾಟಗಾರರಪ್ಪ ಅಂತಂದ್ರೆ ತಮಗೆ ಗೊತ್ತಿರಬಹುದು, ಇತಿಹಾಸದ ಪುಟಗಳನ್ನು ತೆಗೆದು ನೋಡಿದ್ರೆ ಇವತ್ತ ಅಲಿಗಲಿ ಬೇಡರು ಬ್ರಿಟಿಷರನ್ನು ಭಾರತವನ್ನು ಬಿಟ್ಟು 500-600 ಕಡೆಯನ್ನು ತಂದಿರ್ತಕ್ಕಂಥ ತಾಕತ್ತಿರ್ತಕ್ಕಂಥ ನಮ್ಮ ಜನಾಂಗಕ್ಕೆ ಇವತ್ತು ನಿಮ್ಮ ಕುರ್ಚಿಯನ್ನು ಅಲ್ಲಾಡಿಸ್ತಕ್ಕಂಥದ್ದೇನು ದೊಡ್ಡ ಮ್ಯಾಟ್ರ್ ಅಲ್ಲ ಸ್ವಾಮಿ. ನಿಜಕ್ಕೆ ಹೇಳ್ತೇನೆ, ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಏನಾದ್ರೂ ಅಭಿಮಾನ, ನಿಮಗೆ ಕಾಳಜಿ ಗೌರವ ಏನಾದ್ರೂ ಇದ್ರೆ ನಾವು ಹಿಂದುಳಿದಿರ್ತಕ್ಕಂಥ ಸಮುದಾಯಕ್ಕೆ ನೀವು ಬದುಕಲಿಕ್ಕೆ, ಸಮಾಜದಲ್ಲಿ ನಾವೆಲ್ಲರೂ ತಲೆ ಎತ್ಕೊಂಡು ಬಾಳ್ಲಿಕ್ಕೆ, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ತಮ್ಮ ಹತ್ರ ಕೈ ಮುಗಿದು ಕೇಳ್ಕೊಳ್ತೀನಿ. ನೀವು ನಮ್ಮ ನಾಯಕರ ಸಮುದಾಯಕ್ಕೆ ಅನುಕೂಲವನ್ನು ಮಾಡಿಕೊಡ್ಬೇಕು. ಇನ್ನೊಂದೇನಪ್ಪ ಈ ವೇದಿಕೆ ಮೇಲೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನೀವು ಕುರುಬರ ಸಮುದಾಯಕ್ಕೆ ಇವತ್ತು ಮೀಸಲಾತಿ ಕೊಡ್ತೀನಿ ಅಂತಂದು ಹೇಳಿದ್ರಿ. ಈಗ ಆಲ್ರೆಡಿ ನಮ್ಮ ಎಸ್ ಟಿ ಸಮುದಾಯ ಕರ್ನಾಟಕದಲ್ಲಿ ಸುಮಾರು 43,70,000 ಜನಸಂಖ್ಯೆ ಇದೆ. ನಿಮ್ಮ ಕುರುಬರ ಜನಸಂಖ್ಯೆ ಸಹ 43,10,000 ಜನಸಂಖ್ಯೆ ಸಹ ಇದೆ. ಇವತ್ತು ನಮಗೆ ಕೊಟ್ಟಿರ್ತಕ್ಕಂಥದ್ದು 3.5 ಮೀಸಲಾತಿ, 3.5% ಈಗ ಅಟ್ ಪ್ರೆಸೆಂಟ್ ಇನ್ನ 7.5 ಮೀಸಲಾತಿ ಕೊಟ್ಟಿದೆ. ಇದು ಸೆಂಟ್ರಲ್ ಇಂದ ಇನ್ನು ಅನುಮೋದನೆ ಆಗಿ ಬಂದಿಲ್ಲ. ನಮಗೆ ಕೊಟ್ಟಿರ್ತಕ್ಕಂಥದ್ದು 3.5% ಅಲ್ಲೇ ಮತ್ತೆ ನೀವು 40 ಲಕ್ಷ ಜನಸಂಖ್ಯೆನ ನೀವು ಸೇರಿಸ್ತೀರ ಅಂತಂದ್ರೆ ನಮಗೆ ಇಲ್ಲಿ ಎಷ್ಟು ಅನ್ಯಾಯ ಆಗ್ತಾ, ಹೌದು ಸೆಂಟ್ರಲ್ ಕೊಟ್ಟಿಲ್ಲ, ನಮಗೆ ಎಷ್ಟು ಅನ್ಯಾಯ ಆಗ್ತದೆ, ನಮಗೆ ಎಷ್ಟು ನೋವಾಗ್ತದೆ ಸ್ವಾಮಿ. ಇವತ್ತು ನಮ್ಮ ಕೂಡ್ಲಿಗಿ ಜನರು ಇವತ್ತೆಲ್ಲರೂ ಸೇರ್ಕೊಂಡು ನಿಮ್ಮ ಸರ್ಕಾರಕ್ಕೆ 53,000 ಲೀಡ್ ಕೊಡೋದ್ರ ಮೂಲಕ ನಿಮಗೆ ನಾವೆಲ್ಲ ಸಹಾಯ ಮಾಡಿದ್ದೇವೆ. ದಯಮಾಡಿ ನಮ್ಮೆಲ್ಲರೂ ಕೈ ಬಿಡಬಾರ್ದು ಈ ನಾಯಕರ ಸಮುದಾಯದವ್ರನ್ನ ಅಂತೇಳಿ ಈ ವೇದಿಕೆ ಮೂಲಕ ಕೇಳಿಕೊಂಡು ನನಗೆ ಮಾತಾಡ್ಲಿಕ್ಕೆ ಅವಕಾಶ.
ಇವತ್ತು ನಮ್ಮ ಸಮುದಾಯಕ್ಕೆ ನೀವೇನು ಹಿಂದೆ ಏನೋ ಅನೇಕ ಅನುದಾನದ ಒಂದು ತಾರತಮ್ಯವಾಗಿರ್ಬೋದು, ಮಾಡಿರ್ಬೋದು. ಆದರೆ ಅದರ ಮುಂದುವರಿದ ಭಾಗವಾಗಿ ಇವತ್ತು ನಮ್ಮ ಸಮುದಾಯಕ್ಕೆ ಎಸ್ಟಿಗೆ ಕುರುಬರನ್ನು ಸೇರಿಸುವಂತ ಉದ್ದೇಶವನ್ನು ಇವತ್ತೇನು ನೀವು ನಿರ್ಧಾರವನ್ನು ಮಾಡಿದಿರಿ, ಅದರ ವಿರುದ್ಧ ಈ 15 ಶಾಸಕರು ನಮ್ಮ ಸಮಾಜದ ಪ್ರತಿನಿಧಿಗಳಾಗಿ ಏನು ಇವತ್ತು ಆಯ್ಕೆಯಾಗಿ ವಿಧಾನಸೌಧದಲ್ಲಿ ನೀವು ಕೂತಿದ್ದೀರೋ, ನಮ್ಮ ಕೂಡ್ಲಿಗಿ ಶಾಸಕರ ಆದಿಯಾಗಿ 15 ಶಾಸಕರು ಕೂಡ ನೀವು ಧ್ವನಿ ಎತ್ತಬೇಕು. ಯಾಕಂದ್ರೆ ನಮ್ಮ ಸಮಾಜದ ವಿರುದ್ಧ ನಿರ್ಣಯವನ್ನು ತೆಗೆದುಕೊಂಡಾಗ ನಿಮಗೆ ಪಕ್ಷ ಮುಖ್ಯ ಅಲ್ಲ, ಮೊದಲು ನಮ್ಮ ಸಮಾಜ ಮುಖ್ಯ ಅಂತ ಹೇಳಿ ನೀವೆಲ್ಲರೂ ಕೂಡ ಅರ್ಥ ಮಾಡಿಕೋಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇನೆ. ನೀವೇನಾದ್ರೂ ಧ್ವನಿ ಎತ್ತಾ ಇದ್ರೆ ಇಡೀ ನಮ್ಮ ಸಮುದಾಯ ಪ್ರಜ್ಞೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಮನೆಗಳ ಮುಂದೆ ಧರಣಿಯನ್ನು ಮಾಡುವಂತ ನಿರ್ಧಾರವನ್ನ ಮುಂದೆ ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾವು ತೆಗೆದುಕೊಳ್ಳುವವರಿದ್ದೇವೆ. ಹಾಗಾಗಿ ನಿಮ್ಮ ಮುಖ್ಯಮಂತ್ರಿಗಳ ಮೇಲೆ 15 ಶಾಸಕರು ಒತ್ತಡವನ್ನು ಹಾಕಿ, 3 ಸಂಸದರು ಒತ್ತಡವನ್ನು ಹಾಕಿ ಈ ಒಂದು ನಿರ್ಧಾರದಿಂದ ಹಿಂದೆ ಸರಿಯುವ ಪ್ರಯತ್ನವನ್ನ ನೀವೆಲ್ಲರೂ ಕೂಡ ಮಾಡಬೇಕು ಅಂತ ಹೇಳಿ ಇವತ್ತು ಕೂಡ್ಲಿಗಿ ತಾಲೂಕಿನ ಸಮಾಜದ ಪರವಾಗಿ ನಾನು ನಿಮ್ಮನ್ನು ವಿನಂತಿಯನ್ನು ಮಾಡ್ತಾ ನನ್ನ
ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ.